Hi friends, welcome back to my channel. ನಾನಿವತ್ತ ನವರಾತ್ರಿ ಐದನೇ ದಿನವಾದ ಸ್ಕಂದಮಾತೆ ಬಗ್ಗೆ ಹೇಳ್ತಾ ಇದ್ದೀನಿ. ತಾರಕಾಸುರನೆಂಬ ಅಸುರ ಬ್ರಹ್ಮದೇವನಿಂದ ಕುರಿತು ಕಠೋರ ತಪಸ್ಸು ಮಾಡಿ ಕಠೋರ ತಪಸ್ಸನ್ನು ಆಚರಿಸಿ ಬ್ರಹ್ಮದೇವರಿಂದ ಎರಡು ವರ ಪಡಿತಾನೆ. ಮೊದಲನೇ ವರ ಏನು ಅಂತಂದರೆ ತ್ರಿಲೋಕಕ್ಕೆ ಒಡೆಯನಾಗಬೇಕು. ಎರಡನೇ ವರ ಶಿವಪುತ್ರನಿಂದ ತನಗೆ ಅಂತ್ಯವಾಗಬೇಕು ಅಂತ ಎರಡು ತನ್ನ ಸೂಕ್ಷ್ಮ ಬುದ್ಧಿಯನ್ನು ಉಪಯೋಗಿಸಿ ಶಿವನಿಂದ ಸಂತಾನ ಆಗೋದಿಲ್ಲ ಅಂತ ಅಂದ್ಕೊಂಡು ತಾರಕಾಸುರ ವರ ಪಡಿತಾನೆ. ಅವನು ವರ ಪಡೆದ ನಂತರ ತಾರಕಾಸುರ ಏನು ಮಾಡ್ತಾನೆ ಅಂದರೆ ಇಂದ್ರ ಪದವಿ ಮೇಲೆ ಆಸೆ ಪಡ್ತಾನೆ. ಆಮೇಲೆ ದೇವಲೋಕದಲ್ಲೆಲ್ಲ ತುಂಬಾ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಇವನೇನು ಮಾಡ್ತಾನೆ, ಕಾಮಧೇನು ಹೋಗಿ ಶಿವನ ಪೃ ಪುತ್ರ ಪ್ರಾಪ್ತಿಯಾಗಿ ತಾರಕಾಸುರನ ವಧೆ ಮಾಡಬಹುದು ಎಂದು ಆಜ್ಞಾಪಿಸ್ತಾನೆ. ಕೂಡಲೇ ಕಾಮದೇವನು ಶಿವನನ್ನು ಪ್ರವೇಶಿಸಿದಾಗ ಶಿವನು ಕೋಪಗೊಂಡು ತನ್ನ ಮೂರನೇ ಕಣ್ಣು ತೆರೆದು ಅವನನ್ನು ಸುಟ್ಟಾಕ್ತಾನೆ. ಆಗ ಆರು ಯೋಗ ಅಗ್ನಿಯ ದೈವಿಕ ಬೆಳಕು ಕಿಡಿಗಳು ಪ್ರಕಾಶಮಾನವಾಗಿ ಸಿಡಿದು ಗಂಗಾ ನದಿಯಲ್ಲಿ ಸೇರ್ತವೆ. ಅವು ಆರು ಶಿಶು ಜ ಶಿಶುಗಳಾಗಿ ಜನನವಾಗಿ ಕೃತಕೆಯರಿಂದ ಶಿಶುಪಾಲನೆಯಾಗಿ ಪ ಮಾಡ್ತಾರೆ. ಆ ಶಿಶುಗಳು ಆ ಶಿಶುಗಳನ್ನ ಒಂದೇ ಆರು ದೇಹಗಳನ್ನು ಒಟ್ಟಿಗೆ ಮಾಡಿ ಜಗನ್ಮಾತೆ ಅದಕ್ಕೆ ಜೀವ ತುಂಬ್ತಾಳೆ. ಶಕ್ತಿ ತುಂಬೋದ್ರಿಂದನ ಆ ತಾಯಿಯನ್ನು ಜಗನ್ಮಾತೆಯನ್ನು ಸ್ಕಂದಮಾತೆ ಅಂತ ಕರೀತಾರೆ. ಮೂರು ಲೋಕಗಳಿಗೂ ಕಂಟಕನಾದ ತಾರಕಾಸುರನ ವಧೆ ಮಾಡಲು ಇದೇ ಸೂಕ್ತ ಸಮಯ ಎಂದು ತಿಳಿದು ಶಿವನು ತನ್ನ ಆಯುಧಗಳನ್ನು ಮತ್ತು ಯುದ್ಧಕ್ಕೆ ಬೇಕಾದ ಶಕ್ತಿಯನ್ನು ಸ್ಕಂದನಿಗೆ ನೀಡುತ್ತನು. ನಂತರ ಯುದ್ಧದಲ್ಲಿ ತಾರಕಾಸುರನನ್ನು ವಧೆ ಮಾಡಿದ ಸ್ಕಂದ ದೇವ ದೇವಸೇನಾಧಿ ಸೇನಾಧಿಪತಿಯಾಗ್ತಾನೆ. ಹೀಗೆ ಸ್ಕಂದ ಮಾತೆಯು ಮೂರು ಲೋಕಗಳನ್ನು ಸಂರಕ್ಷಿಸಲು ಕಾರಣಭೂತಳಾಗ್ತಾಳೆ. ಆದ್ದರಿಂದ ಜಗನ್ಮಾತ್ ಜಗತ್ತಿನಲ್ಲಿ ದೇವಿಯನ್ನು ಸ್ಕಂದಮಾತಾ ಎಂದು ನಾಮಧೇಯದಿಂದ ಕರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಕಂದಮಾತೆ ದೇವಿ ಕಮಲದ ಹೂವಿನ ಮೇಲೆ ಪದ್ಮಾಸನದಲ್ಲಿ ಕುಳಿತಿರೋದ್ರಿಂದ ದೇವಿಯನ್ನು ಪದ್ಮಾಸನ ದೇವಿ ಎಂದು ಸಹ ಕರೀತಾರೆ. ಸ್ಕಂದಮಾತೆಗೆ ನವರಾತ್ರಿಯಲ್ಲಿ ಐದನೇ ದಿನ ಪೂಜೆ ನಡೆಸಲಾಗ್ತದೆ. ಈ ದೇವಿಯನ್ನು ಆರಾಧನೆ ಮಾಡುವ ಭಕ್ತರಿಗೆ ಶಕ್ತಿ, ಸಮೃದ್ಧಿ, ನಿಧಿ, ಜಯ, ಜ್ಞಾನ, ಬುದ್ಧಿಶಕ್ತಿ ಅನುಗ್ರಹವಾಗುತ್ತದೆ. ಸ್ಕಂದನ ಸ್ಕಂದನ ಆರು ಮುಖದಲ್ಲಿ ನ್ಯಾಯ, ವೈಶಿಷ್ಟ್ಯತೆ, ಸಂ ಸಂಖ್ಯಾಯೋಗ, ವೇದಾಂತ ಮತ್ತು ಮೀಮಾಂಸ ಪ್ರಾಪ್ತಿಯಾಗುತ್ತದೆ ಎಂದು ಹಿರಿಯರು ವಚನವಾಗಿದೆ. ಮುಖ್ಯವಾಗಿ ಮಕ್ಕಳಿಲ್ಲದ ದಂಪತಿಗಳಿಗೆ ಸತ್ಯನಿಷ್ಠೆಯಿಂದ ಸಂತಾನ ಪಡೆಯಲು ಶರವಣನಾತ್ರಿಯ ಈ ಐದನೇ ದಿನ ಸ್ಕಂದಮಾತೆ ಪೂಜಿಸಿದರೆ ಉತ್ತಮ ಫಲ ದೊರೆಯುತ್ತದೆ. ಮಂತ್ರ ಯಾವ್ದು ಹೇಳಬೇಕು ಅಂದರೆ ಓಂ ದೇವಿ ಸ್ಕಂದಮಾತೆಯೇ ನಮಃ ಅಂತನ. ಈ ತಾಯಿಗೆ ಬಿಳಿ ಬಣ್ಣ ಅಂದರೆ ತುಂಬಾ ಇಷ್ಟ. ಕಣಗಲ ಮಲ್ಲಿಗೆ ದಾನ, ತೊಗರಿಬೇಳೆ ದಾನ ಮಾಡೋದ್ರಿಂದ, ಆಮೇಲೆ ಶಿವಾಲಯ ಶಿವಾಲಯದಲ್ಲಿ ದೇವಸಹಿತ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಈ ಕತೆ ಕೇಳ್ತಿರೋ ಎಲ್ಲರಿಗೂ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಆ ತಾಯಿನ ಬೇಡ್ಕೊತೀನಿ. Thank you for watching my channel.